ಬರ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಅಜ್ಜಿ ಕೈಯಾರ ಏನು ಒಂದು ರೆಸಿಪಿ ಮಾಡ್ಯಾರ ಅಂದ್ರೆ ಹಳಿ ಕಾಲದಾಗ ಮಾಡುವಂಥ ಕೊಬ್ಬರಿ ಗಡಬ ಅಂತ, ಅಂದ್ರೆ ಕೊಬ್ಬರಿ ಕಡಬು ಅಂತ ಅವ್ರು ಹೇಳ್ತಿರು, ಕೊಬ್ಬರಿ ಗಡಬು ಅಂತ ಹೇಳ್ತಿದ್ರು. ಹೆಂಗೆ ಮಾಡ್ಯಾರ ಅನ್ನೋದನ್ನು ನೋಡೋಣ ನಡ್ರಿ. ಮತ್ತು ಇನ್ನೊಂದು ಏನಂತಂದ್ರೆ, ಇಲ್ಲೇ ನಾವು ಯಾವುದೇ ರೀತಿಯ ಮೈದಾ ಹಿಟ್ಟನ್ನು ಬಳಸ್ದ ಮನ್ಯಾನ ಚಪಾತಿ ಹಿಟ್ಟು ಬಳಸಿ ಮಾಡ್ಯಾರ ನೋಡ್ರಿ.
ಹಿಂಗೆ ನೀರು ಕುದಿರಾಗ ಇಟ್ರೆ ಇವು ಬರ್ತಾವ ನೋಡ್ದ.
ಹಾಂ ಹಾಂ ಹಾಂ
ಹಿಂಗೆ ಚಮಚ ದಿನ ಇದನ್ನ ತಗೋಬೇಕಲ್ಲ, ಇದನ್ನ ಅದು ಕುದಿ ಕುದ್ದಿಂದ ಇದಾಗ್ತದೆ, ತಾವ ಬಿಡ್ತಾವ.
ಹಾಂ ರೀ ಅಜ್ಜಿ. ಹಾಂ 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 ಅವು ಕುದುವ ನೀರು ತಳ ಬಿಡ್ತಾವನ ರೀ?
ಹ್ಞೂ ಹ್ಞೂ ತಾವ ಬಿಡ್ತಾವ. ಇದನ್ನ ಪ ಇದನ್ನ ಸಂಡಿಗೆ ಬಿಡ್ತಾವ, ಹಿಂಗಾಗಿ ತಗೋದು.
ಹಾಂ ಹಾಂ ಹಾಂ.
ನಮಸ್ಕಾರ ರೀ friends, welcome back to Saptami Shekhar vlogs and recipe. ಇವತ್ತು ಮಾಡಿದಂಥ ಕೊಬ್ಬರಿ ಗಡಬ ಭಾರಿ ಮಸ್ತ್ ಬಂದಾವ್ರಿ. ತುಪ್ಪ ಹಚ್ಕೊಂಡು ತಿನ್ನಕತ್ತಾರ, ಒಂದು ಮತ್ತೊಂದು ಮತ್ತೊಂದು ಅಂತ ತಿನ್ನಾಗ ತಿನ್ನೋಂಗಾಕತಿ. ಅಷ್ಟು ಸೂಪರ್ ಆಗ್ಯಾವು, ಅಷ್ಟು ಮಿದುವನ ಆಗ್ಯಾವು. ಮತ್ತು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ನೋಡ್ರಿ. ಇಲ್ಲಿ ಒಣಕೆ ಅಜ್ಜಿ ಹೇಳ್ತಿರ್ರಿ ಒಂದು ಬೌಲ್ನಷ್ಟು ನಮಗೆ ನೋಡ್ರಿ ಕ್ವಾಂಟಿಟಿ. ನಿಮ್ಮ ಮನ್ಯಾಗ ಜಾಸ್ತಿ ಜನ ಇದ್ರೆ ಜಾಸ್ತಿ ನಾದ್ಕೋರಿ. ಮನ್ಯಾನ ಚಪಾತಿ ಹಿಟ್ಟನ್ನು ಬಳಸತ್ತು, ಮೈದಾ ಹಿಟ್ಟು ಹೋಳ್ಗೆ ಹಿಟ್ಟು ಏನೂ ಅಲ್ಲ ನೋಡ್ರಿ. ಮನ್ಯಾಗಿರುವಂಥ ಹಿಟ್ಟನ್ನು ಬಳಸಿ ಮಾಡತ್ತೀವಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ ಹಾಕಿ ನಾದತ್ತೀವಿ.
ಇದು ಹಾಂ ಹಿಟ್ಟು ನಾದ್ಕೋಬೇಕು ಅಜ್ಜಿ?
ಹ್ಞೂ, ಹಿಟ್ಟು ನಾದ್ಕೋಬೇಕ.
ಹಾಂ
ಹಿಂದಾಗಡೆ ಕೊಬ್ಬರಿ ಬೆಲ್ಲ ಕೂಡಿಸಿ ಏಲಕ್ಕಾಯಿ ಹಾಕಿ ಆತ ಇದನ್ನ ಮಾಡೋದು.
ಹಾಂ ಸಣ್ಣಗೆ.
ಕೊಬ್ಬರಿ ಹಾಕಿ ಆತ ತುಂಬಿ ಆತ ಕೊಬ್ಬರಿ ಗಡುಬು ಮಾಡೋದು.
ಹಾಂ ಹಾಂ ಹಾಂ
ಹ್ಞೂ, ಕೊಬ್ಬರಿ ಗಡುಬು ಮಾಡೋದು.
ಈ ಈ ಕೊಬ್ಬರಿ ಮತ್ತು ಬೆಲ್ಲ ಮಿಕ್ಸರ್ ಮಾಡೋದನ್ನ ರೀ?
ಬೆಲ್ಲ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡೋದ್ರಿ.
ಹಾಂ ಹಾಂ
ಮಾಡಿ ಏಲಕ್ಕಾಯಿ ಹಾಕೋದು. ಏಲಕ್ಕಾಯಿ ಹಾಕಿ ಆತ ಇದನ್ನ ಉರಿ ಹರಿದು ಅದು ಎಣ್ಣೆ ಲಟ್ಟಿಸಿ ಇದು ಮಾಡೋದು, ಕೊಬ್ಬರಿ ಕಡುಬು ಮಾಡೋದು.
ಹಾಂ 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 ಎಣ್ಣೆ ಕರು ಬರ್ತೈತಿ ಎಣ್ಣೆ.
ಮತ್ತು ಎಣ್ಣೆ ಕರಿಯೋದಿಲ್ಲ, ಇದು ಇದು ಮಾಡಿ ನೀರಾಗ ಕುದಿಸಿ ಆತ ಬಸಿದು ಗಡಿ ಕಡುಬು ಹೆಂಗೆ ಮಾಡ್ತೀವಲ್ಲ ಹಂಗೆ ಖಾರ ಕುದಿ ಕುದಿಸಿ ಎರಡು ಮೂರು ಕುದಿ ಕುದಿಸಿ ಮೊಸರು ಕ್ಯಾಸೆ ಬಿಡೋದು.
ಹಾಂ ಕುದ್ ನೀರು ನೀರಾಗ ಕುದ್ಸೋದ್ನ ಅಜ್ಜಿ? ಹಾಂ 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 ಹೆಂಗೆ ನಾದ್ಕೋರಿ ಅಜ್ಜಿ ರೀ?
ಹ್ಞೂ, ಗಟ್ಟೆ ಇದು ಕಡುಬು ಹೆಂಗೆ ಮಾಡ್ತೀವಿ ಹಂಗೆ ಹಂಗೆ ಕಡುಬು ಮಾಡ್ತೀವಲ್ಲ ಹಂಗೆ ನಾವು ಅವನ ಉರಿ ಮಾಡಿ ಹರಿದ ಹೆಂಗೆ ನಾವು ಉಣ್ಗ ಕಡುಬಿಗೆ ಎಣ್ಣೆ ಇಡ್ತೀವಲ್ಲ ಹಂಗೆ ಎಣ್ಣೆ ಇಟ್ಟಿಗೆ ಹತ್ತು ಕೆಲಸ ಇದು ಮಾಡೋದು
ಹಿಟ್ಟು ಗಟ್ಟಿನೇ ಇರಲ್ರಿ ಒಂದು ಸ್ವಲ್ಪ? ಹಾಂ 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 ಹಾಂ.
ಮಾಡಿ ನೋಡುವ.
ಫ್ರೆಂಡ್ಸ, ಹಿಟ್ಟಂತೂ ನಾದಿಟ್ಟತಿ. ಈಗ ಹೂರಣ ರೆಡಿ ಮಾಡ್ಕೋಬೇಕು. ಹೂರಣ ರೆಡಿ ಮಾಡೋಕೆ ಭಾಳ ಐಟಮ್ ಏನು ಬೇಕಾಗೋಲ್ಲ. ಬೆಲ್ಲ, ಕೊಬ್ಬರಿ ಮತ್ತು ಎರಡು ಏಲಕ್ಕಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕಾಕತಿ. ನಂತರ ಇದಕ್ಕೆ ನಾವು ಶೇಂಗಾಕಾಳು, ಪುಟಾಣಿ ಅಂತ ಅಂಥದ್ದು ಏನು ಹಾಕೋದಿಲ್ಲ ನೋಡಿರಿ. ಹಸಿ ಶುಂಠಿ ಹಾಕ್ತೀನಿ. ನೆಗಡಿ ಬಂದಾಗ ಅದು ಅದು ಮಾಡೋದು ಬೇರೆ ರೀ, ಸುಟ್ಟು ಅದು ಮೆಣ್ಸಿನ ಕಡುಬು ಬೇರೆ ರೀ. ಇದೀಗ ಕೊಬ್ಬರಿ ಕಡುಬು ಅಷ್ಟೆ. ನಂತರ ಇಲ್ಲೇ ನಾವು ತೆಮಿ ತೆಗ್ಗಿದ್ರೆ ತೆಮಿಯನ್ನು ಇಡಬೇಕಾಕತಿ. ನಮ್ಮ ಮನ್ಯಾಗ ತೆಮಿ ಅಂದ್ರೆ ರೊಟ್ಟಿ ಮಾಡೋ ಹಂಚ ತೆಗ್ಗಿಲ್ರಿ, ಅದು ಸಪಾಟ್ ಐತಿ. ಅದಕ್ಕಾಗಿ ಈ ಥರ ಒಂದು ಕಡಾಯಿ ಇಟ್ಟನು ಅಂದ್ರೆ ನಾವು ಸಾಣಿಗೆ ಇಡಕ್ಕೆ ನಡಿತೈತಿ.
ಇಲ್ಲೇ ಏನಂದ್ರೆ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕಾಗತ್ತಿ. ಕರ್ಚಿಕಾಯಿ ಉಳ್ಳಿ ಮಾಡ್ತಿರ್ತಾವಲ್ಲ ಕಡ್ಬಿಗೆ, ಇಷ್ಟಿಟ್ಟು ನೋಡಿರಿ. ಹಿಂಗೆ ಭಾಳ ದೊಡ್ಡ ಚಪಾತಿ ಮಾಡುವಷ್ಟು ಉಳ್ಳಿ ಅಲ್ಲ, ಅದ್ರಾಗ ನಾ ಚಪಾತಿ ಉಳ್ಳ್ಯಾಗ ನಾ ಮೂರು ಆಗುವಷ್ಟು ಈ ಥರ ಉಳ್ಳಿಯನ್ನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕಾಕತಿ. ನಾವು ಹೆಂಗಂದ್ರೆ ಪೂರ್ತಿ ಅದನ್ನು ಉದ್ದಗೆ ಲಟ್ಟಿಸಿ ಈ ಒಂದು ಹೂರ್ಣನ ಕಡುಬು ಮಾಡ್ತೇವಲ್ಲ ರೀ. ಈಗ ನೋಡಿರಿ ಅಜ್ಜಿ ನಿಮಗೆ ತುಂಬಿ ಒಂದು ಲಟ್ಟಿಸಿ ತೋರಿಸ್ತಾರು. ಹಿಂಗೆ ನಾವು ಒಣಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಲಟ್ಟಿಸ್ಕೋಬೇಕಾಕತಿ. ನಿಮ್ಗೆ ದೊಡ್ಡ ಬೇಕಾದ್ರೆ ದೊಡ್ಡನು ಅದು ಹಿಂಗೆ ಲಟ್ಟಿಸ್ಕೊಂಡ. ಈಗ ಏನಂದ್ರೆ ಅದು ಹೂರ್ಣ ಐತಲ್ಲ, ಹೂರ್ಣ ಒಂದು ಸ್ಪೂನಲ್ಲೇ ಹಾಕ್ಕೋಬೇಕಾಕತಿ. ಹಾಕೊಂಡು ಅಷ್ಟು ಚಂದ ನಮಗೆ ನಾವು ಬಾಯಿ ಅಷ್ಟು ಕೂಡಿಸ್ಬೇಕು. ಇದಕ್ಕೆ ನೀವು ಎಣ್ಣೆ ಹಚ್ಚಿದ ಸಂಬಂಧ ನೀರು ಹಚ್ಚೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅಂಟ್ಕೊಂಡು ಬಿಡ್ತಾವು. ಮತ್ತು ನಾವು ಅಷ್ಟು ಅಜ್ಜಿ ಅಷ್ಟು ಎಲ್ಲ ತುಂಬಿದ್ರು ಖರೆ ಅವು ಯಾವ ಒಡಿಲಿಲ್ಲ. ನೀವು ಅವಸರ ಅವಸರ ತುಂಬಿರ ಅಂದ್ರೆ ಫಾಸ್ಟ್ ಮಾಡೋಕೆ ಹೋಗಿ ಒಂದು ಸ್ವಲ್ಪ ಬಿಟ್ರೆ ಒಡೆದ ಏನಂದ್ರೆ ನೀರು ಕುದಿ ನೀರಾಗೆಲ್ಲ ಹೋಗಿಬಿಡ್ತೈತಿ. ಅದಕ್ಕೆ ಆದಷ್ಟು ಒಂದು ಸ್ವಲ್ಪ ಹೋಗಾತಿಲಿ ತುಂಬ್ರಿ. ನೋಡಿರಿ ಈ ಥರ ತುಂಬಬೇಕಾಕತಿ.
ಅಷ್ಟಕ್ಕೆ ಆಕತಿ. ಹಿಂಗೆ ನೀರು ಕುದಿರಾಗ ಇಟ್ರೆ ಇವು ಬರ್ತಾವ ನೋಡ್ದ.
ಹಾಂ ಹಾಂ ಹಾಂ
ಹಿಂಗೆ ಚಮಚ ದಿನ ಇದನ್ನ ತಗೋಬೇಕಲ್ಲ ಇದನ್ನ.
ಹಾಂ ರೀ ಅಜ್ಜಿ.
ಅದು ಕುದಿ ಕುದ್ದಿಂದ ಇದಾಗ್ತದೆ, ತಾವ ಬಿಡ್ತಾವ.
ಹಾಂ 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 ಅವು ಕುದುವ ನೀರು ತಳ ಬಿಡ್ತಾವನ ರೀ?
ಹ್ಞೂ ಹ್ಞೂ ತಾವ ಬಿಡ್ತಾವ. ಇದನ್ನ ಪ ಇದನ್ನ ಸಂಡಿಗೆ ಬಿಡ್ತಾವ.
ಹಾಂ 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 ಹಾಂ
ಹಿಂಗಾಗಿ ತಗೋದು. ಇವು ಕುದ್ದು ಅಂದ್ರೆ ತೀ ಬಗೆ.
ಹಾಂ ಒಂದು ಐದು ನಿಮಿಷ ರೀ, ಒಂದು ಐದಾರು.
ಹ್ಞೂ ಐದು ಮಿನಿಟ್ ಕುದ್ದು ಅಂದ್ರೆ ಬಗೆ ಇರ್ತೈತಿ ನೋಡಿ.
ಹಾಂ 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 ನೀರು ಬೇರೆ ಬರಾಕತ್ತ ನೋಡ್ರಿ ಅಜ್ಜಿ ಅದು.
ಅವು ಕುದ್ದು ನೋಡ ಉಬ್ಬಿದ್ರು ನೋಡ ಅವಕ್ಕೆ. ಹ್ಞೂ ನಾವು ಬ್ಯಾರೆ ಬರ್ತಾವ ಕುದ್ದಿಂದ.
ಹಾಂ, ನೀ ನೀರು ಬೇರೆ ಕಲರ್ ಚೇಂಜ್ ಆಗುತ್ತೆ ನೋಡ್ರಿ.
ಹ್ಞೂ
ಇವ್ಕುರ್ ನೀರ ಬೇರೆ ಅನ್ಸತ್ತಾವು, ಅವ ನೀರ ಬೇರೆ ಅನ್ಸತ್ತಾವ.
ಹ್ಞೂ ಹೌದು ಹೌದು.
ಹಾಂ ಹಾಂ ಇವ ಎಣ್ಣೆ ಒಳಗೆ ಕರಿತಿರ್ತಿಲ್ರಿ ಜೀವನ ಹಿಂಗೆ ಮಾಡ್ತಿದ್ರಿ ನಾವೇ ಮೊದಲ್ರಿ?
ಹಿಂಗೆ ಹ್ಞೂ ನಾವು ಬೋಗಣಿ ಹಾಗೆ ಡಬ್ಬ ಕೆಲಸ ಕುದ್ದಿಂದ ಬರ್ತದೆ.
ಹಾಂ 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 ಈ ಐಡಿಯಾ ಗೊತ್ತಿರಾಕಿಲ್ರಿ ಅಜ್ಜಿನ ಹೇಳಿ ನೋಡ್ರಿ, ಸಾನ್ಗಿ ಹಿಟ್ಟು ಅದ್ರ ಹಿಂಗೆ ಹಾಕ್ಬೇಕಂತ.
ಹ್ಞೂ ಹ್ಞೂ ಹಂಗೆ ಇಟ್ರ ಇದಾಕತೆ. ಕುದ್ದು ಅಂದ್ರೆ ತೀರ್ತಾವ, ಉಬ್ಬಿದ್ವು ಅಂದ್ರೆ ತಾವು ಕುದಿತಾವ.
ಹಾಂ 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 ಇವರು ಇದು ತೆವ್ಯಾಗ ಇರ್ತಿದ್ರಂತ.
ಹ್ಞೂ ಹಂಗಾರೆ ಹ್ಞೂ
ತೆವಿ ನಮ್ದು ಅಗಲ್ ಇದು ಐತ್ರಿ, ರೌಂಡ್ ಶೇಪ್ ಅಗಲ್ ಇಲ್ರಿ, ತೆಗಿಲ್ರಿ ಅದ. ಅದಕ್ಕೆ ನಾವು ಇದ್ರಾಗ ಇಟ್ಕೊಂಡು ನೋಡ್ರಿ ಈಗ. ಅಜ್ಜಿ ಹೇಳಿದ.
ಎಂದ್ರೆ ವಾಗಾಟಕತಿ ಕುದಿತಾವ.
ಹಾಂ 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 ಹಾಂ
ಇನ್ನೊಂದು ಇಟ್ರ ಇವು ತೆಗೆದು ಬಿಡುದು. ಇನ್ನೊಂದು ಹುಡುಗತಿ ಅನ್ನ ತೆಗೆದು ತೆಗೆದು ಬಿಟ್ರೆ ಕುದ್ದಿರ್ತಾವ.
ಹಾಂ ಹಲೋ ರೀ ಜೀವ.
ಹ್ಞೂ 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 ಉಬ್ಬ್ಯಾವಲ್ಲ, ಉಬ್ಬಿದ ನೋಡವು ಕಡಬು ಕಡಬು ಉಬ್ಬಿದಾವ ಕುದ್ದಂಗ ನಾವು.
ಹಾಂ ಹಾಂ ಉಬ್ಬಿದ ನೋಡ್ರಿ ಅದ. ಕುದ್ದಂಗ್ರಿ.
ಹಾಂ ಅವ ಇವು ಅದು ಅನ್ನತಿ ಅವು ಕಡುಬು ಉಬ್ಬಿದ್ವು ಅಂದ್ರೆ ಇವಾಗ
ಹಾಂ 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 ಚಮಚಲೆ ನೋಡುದ್ನ ಜೀವನ?
ಹ್ಞೂ ಹ್ಞೂ
ಹಾಂ ಹಾಂ ಬಿಡಿಸ್ಬೇಕನ ರೀ ನಾ?
ಹ್ಞೂ
ಹಾಂ
ಅಡ್ಡಾಡಕತ್ತಿಲ್ಲ ನೀರಾಗ ನೋಡಿ, ನೀರಾಗ ಅಡ್ಡಾಡಕತ್ತವ.
ಹಾಂ, ಅಡ್ಡಾಡಕತ್ತ ನೋಡ್ರಿ ಅದ.
ಹಿಂಗೆ ಹಿಂಗೆ ಬಿಡಿಸ್ಯಾರ, ಹಿಂಗೆ ಅಡ್ಡಾಡ್ತಾನ ಅದು.
ಹಾಂ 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 ಹ್ಞೂ ಹ್ಞೂ ಹೌದು ಹೌದ್ರಿ.
ಕುದ್ದಂಗ. ಹ್ಞೂ ಒಯ್ದಿಲ್ಲ ಹಿಂಗೆ ಹತ್ತಕ್ಕೆ ಚಂದಾಗಿ ಹತ್ತಕ್ಕೆ ಒಯ್ದಿಲ್ಲ.
ಒಡ್ದೆಲ್ ನೋಡ್ರಿ ಅಜ್ಜಿ, ಒಂದು ಏನು ಹೊಡ್ದಲ್. ಹ್ಞೂ ಹ್ಞೂ ಒಡ್ದೆಲ್ ನೋಡ್ರಿ ಒಟ್ಟ.
ಹ್ಞೂ ಕುದ್ದು ನೋಡಿ ಅವು.
ಕುದ್ದನ ರೀ.
ಹ್ಞೂ ಹ್ಞೂ
ಹಾಂ ಹಾಂ ಎಣ್ಣೆಯಾಗ ಬೇಡ ಅಂದ್ರೆ ಹಿಂಗೆ ಮಾಡ್ಕೊಂಡ್ ತಿನ್ನೋದು ಚಲೋ ನೋಡ್ರಿ ಅಜ್ಜಿ.
ಹ್ಞೂ ಹ್ಞೂ ಎಣ್ಣೆ ಕೆಮ್ಮಿರೋ ಯಾರು ಹಿಂಗೆ ಮಾಡುದು ನೋಡಿ.
ಹಾಂ ರೀ, ಎಣ್ಣೆ ಬೇಡ ಅಂದ್ರೆ ಹಿಂಗೆ ಮಾಡ್ಕೊಂಡ್ ತಿನ್ನೋದು ಚಲೋ.
ಹ್ಞೂ ಹ್ಞೂ
ಇನ್ನ
ಎಡಗಡೆ ತಿಂದಾಕ ಈ ಕಡೆ ಹಾಕಿ ಮಾಡ್ತಿನ್ನೋದು.
ಹೌದ್ರಿ.
ಮತ್ತೆ ಎಣ್ಣೆ ಲಟ್ಟಿಸಿನೂ ಹಿಂಗೆ ಉಗ್ರಸ ತಿನ್ನೋದು.
ಹಾಂ ಹಾಂ ಹಾಂ
ಎಲ್ಲಿ ಮಾಡಿ ಹಾಕಿ ಹಿಂದಾಡೆ ಬೆಲ್ಲ ಹಾಕೊಂಡು ತಿನ್ನೋದು, ಹಾಲು ಬೆಲ್ಲ ಹಾಕೊಂಡು ಗಳಿಗೆ ಗಡುಬ್ನಾಗೆ.
ಹಾಂ ರೀ. ಹಾಂ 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 ಇದು ಗಳಿ ಗಡಬ್ ಅಜ್ಜಿ. ಹಾಂ ಹಾಂ ಗಳಿ ಗಡಬ್ ಹೇಳ್ತಾರೆ.
ಹ್ಞೂ
ಒಮ್ಮೆ ಅಜ್ಜಿ ಅದನ್ನು ತೋರ್ಸಂತ್ರಿ ಯಾರೇ.
ಹ್ಞೂ ಅದನ್ನ ಹಿಂಗೆ ಮಾಡಿ ಕೆಲಸ ಹಾಕಿಬಿಟ್ರೆ ಎಲ್ಲಿ ಅವು ಇರ್ತಾವ ಎಲ್ಗಡುಬ.
ಹಾಂ ಹಾಂ ಎಲಿಗಡಬ್ ಅಂತೀರಿ?
ಹ್ಞೂ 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 ಎಲ್ಗಡಬ ಮಾಡ್ಬೇಕ ಮಾಡಿ ಉಕ್ಕರ್ಸ್ಯಾಸ ತಿಂದು ಬೆಲ್ಲ ಹಾಕೊಂಡು ತಿಂದು ಬಿಡುದು, ಹಾಲ ಬೆಲ್ಲ ಹಾಕೊಂಡು ತಿಂದು ಬಿಡುದು ನೋಡಿ.
ಎಲಿಗಡಬ್ ರೀ. ಇನ್ನೇ ಮಾಡಿ ತೋರಿಸ್ತಾರ್ರಿ ನಮ್ಮ ಅಜ್ಜಿ ರೀ. ಹಾಂ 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 ತುಪ್ಪನೂ ನಡಿತೈತ್ರಿ ಅಜ್ಜಿ?
ಕುದ್ದು ಇವು ಕುದ್ದು ನೋಡಿ.
ಕುದ್ದಾವ್ರಿ.
ಹಾಂ
ಹಾಂ ಹಾಂ ಎಲಿಗಡಬ ಬರ್ ತೋರ್ಸಂತ್ರಿ ಆಗಪ್ಪ, ನಮ್ಗೆ ಗೊತ್ತಿಲ್ರಿ ಅದಟ.
ಹಾಂ ಎಲ್ಗಡುಬ ಮಾಡಿ ಜಡ್ಡು ಮಾಡಿ ಬೆಲ್ಲ ಉಕ್ಕರ್ಸಿ ಬಸಿದ್ಬಿಡು.
ಹಾಂ ರೀ.
ಹ್ಞೂ ಹಾಕಿ ಅವು ಎಲೆಗಡುಬ ಅದ್ರಾಗ ಹಾಲ ತುಪ್ಪ ಹಾಕೊಂಡು ತಿನ್ರಿ.
ಹಾಂ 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 ತೆಗಿತಾನ ತೆ ಹಾಂ ರೀ. ಇವತ್ತ ನಮ್ಮ ಅಜ್ಜಿ ರೀ ಕೊಬ್ಬರಿ ಕಡುಬು ಮಾಡ್ಯಾರ್ರಿ. ಅದನ್ನ ನಮ್ಮ ಹಾಬಿಯವರು ತಿಂದು ನೋಡ್ತಾರಂತ. ತಿಂದು ನೋಡ್ರಿ ಹೆಂಗದ ಅಂತೇಳಿ. ನಿಮ್ಮ ಅವ್ವ ಮಾಡ್ಯಾರ ನೋಡ್ರಿ.
ನಮ್ಮ ಮಮ್ಮಿ ಮಾಡ್ಯಾರ.
ಹಾಂ,
ಸೂಪರ್ ಆಗ್ಯಾವ.
ತಿನ್ನೋಕ್ಕಿಂತ ಮುಂಚೆ ಹೇಳ್ತಿಲ್ಲ.
ಹ್ಮ್ ಸೂಪರ್.
ಹಾಂ, ಖರೇನಾ?
ಹ್ಮ್ ಹ್ಮ್
ಹಳೆ ಕಾಲದ ರೆಸಿಪಿ.
ಹ್ಮ್
ಇನ್ನೊಮ್ಮೆ ಎಲ್ಲಿಗಡ ಮಾಡ್ಕೊಡ್ತಾನಂದಾರ.
ಹ್ಮ್.
ಹಾಂ, ಚಲೋ ಬಂದಾರೆ, ಚಲೋ ಆಗ್ಯಾವ, ಚಲೋ ಬಂದ ಅನ್ನತ್ತಾರ ಯಜಮಾನ್ರು. ಏನಂದ್ರಿ, ನಿಮ್ನೇ ತೋರ್ಸಾತಿನ್ ತಗೋ, ನಮ್ಮ ಯಜಮಾನ್ರು ಅವ್ರು ತೋರ್ಸಂಗಿಲ್ಲ ಅಂತಾರ್ರಿ. ಅದಕ್ಕೆ ನಮ್ಮ ವಿಡಿಯೋ ಒಳಗೆ ಬೇತಾರು. ಆದ್ರ ಏನಂದ್ರ ಚಲೋ ಬಂದಾವ್ರ ಒಟ್ಟ. ಹೆಂಗೆ ಎಷ್ಟು ಚಂದ ಇದಾಗ್ಯಾವು, ಮಸ್ತ್ ಆಗ್ಯಾರ. ಫುಲ್ ಎಲ್ಲ ಮೆತ್ತ ಕೈಯಾಗೆಲ್ಲ ಸಾಫ್ಟ್ ಆಗ್ಯಾವು. ಅಜ್ಜಿಗೆ ಏನ ಕೊಡೋಣ ಬರ್ರಿ. ಹೆಂಗ ತುಪ್ಪ ತಿನ್ನೋದ್ರವ ನೋಡ್ರಿ, ಹೆಂಗ ರಿಸ್ಪಾನ್ಸ್ ಹೆಂಗ ಇರ್ತದ ನೋಡತ್ರಾಗ ಬರ್ರಿ ಅವ್ರದ.